ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಅಥವಾ ಎರಡು ಮಕ್ಕಳಿರುವಂತಹ ತಾಯಂದಿರಿಗೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹನ್ನೊಂದು ಸಾವಿರ ರೂಪಾಯಿ ಸಿಗ್ತದೆ ಅಂದರೆ ಉಚಿತವಾಗಿ ಈ ಒಂದು ಯೋಜನೆಯ ಒಂದು ಅನುಕೂಲವನ್ನು ಎಲ್ಲರೂ ಕೂಡ ಪಡ್ಕೋಬೇಕು. ಸೊ ಹಾಗಾಗಿ ಆ ಒಂದು ಅನುಕೂಲವನ್ನು ನೀವು ಪಡ್ಕೋಬೇಕು ಅಂತ ಯಾರೆಲ್ಲ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರಿಗೆ ಯಾವ ಥರ ಅರ್ಜಿಯನ್ನು ಹಾಕಬೇಕು, ಹಾಗೆ ಇದಕ್ಕೆಲ್ಲ ಅರ್ಜಿ ಹಾಕಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ, ಜೊತೆಗೆ ಎಲ್ಲಿ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕಬೇಕು, ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಮೊಬೈಲಲ್ಲೇ ಕೂತ್ಕೊಂಡು ನಿಮ್ಮ ಮನೆಯಲ್ಲಿ ಮೊಬೈಲಲ್ಲೇ ಕೂಡ ಇದನ್ನು ಅರ್ಜಿಯನ್ನು ಹಾಕ್ಬೋದು. ಸೊ ಅದನ್ನು ಕೂಡ ಯಾವ ಥರ ಹಾಕೋದು, ಸೊ ಎಲ್ಲದನ್ನು ಕೂಡ ಸಂಪೂರ್ಣ ಮಾಹಿತಿನ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ಒಂದು ಮಗು ಇದ್ದರೂ ಕೂಡ ನಾವು ಹನ್ನೊಂದು ಸಾವಿರ ರೂಪಾಯಿ ಕೊಡ್ತೀವಿ, ಎರಡು ಮಗು ಇದ್ದರೂ ಕೂಡ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ನಿಮಗೆ ಎರಡು ಮಕ್ಕಳು ಇತ್ತು ಅಂತಂದರೆ ಸೊ ಅಂಥವರು ತಪ್ಪದೇ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ ಇದರ ಒಂದು ಅನುಕೂಲವನ್ನು ಕೂಡ ಪಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಅನುಕೂಲವನ್ನು ಯಾರೆಲ್ಲ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಸೊ ಅಂಥವರು ತಪ್ಪದೇ ಈ ಒಂದು ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಎಲ್ಲಿ ಹಾಕಬೇಕು ಅಂತಂದರೆ, ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಹತ್ರಗಳಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲಿ ಕೂಡ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕ್ಬೋದು. ಇಲ್ಲ ನಿಮ್ಮ ಹತ್ರ ಮೊಬೈಲ್ ಇದೆ ಅಥವಾ ಲ್ಯಾಪ್ಟಾಪ್ ಇದೆ, ನಾವೇ ಅರ್ಜಿಯನ್ನು ಹಾಕ್ಬೇಕು ಹಾಕ್ತೀವಿ ಅಂತಂದರೆ ಅಂಥವ್ರು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ಡೈರೆಕ್ಟಾಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಅದನ್ನು ನೀವು ಯಾರಾದರೂ ತಳ್ಕೊ ತಿಳ್ಕೋಬೇಕು, ನಿಮ್ಮ ಮೊಬೈಲಲ್ಲಿ ನೀವು ಅರ್ಜಿಯನ್ನು ಹಾಕ್ಕೋಬೇಕು ಅಂತ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಂಥವರು ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ನಾನು ಯಾವ ಥರ ತಿಳಿಸೋದು ಅಂತೇಳಿ ತಿಳಿಸ್ತೀನಿ. ಸೊ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಒಂದು ಅಥವಾ ಎರಡು ಮಕ್ಕಳಿದ್ದರೆ ಅಂಥವ್ರಿಗೆ ಇಲ್ಲಿ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈಗ ಈ ಒಂದು ಯೋಜನೆಗೆ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅರ್ಜಿಯನ್ನು ಹಾಕಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅಂಥವರು ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು ಅಂತ ಕೇಳೋದಾದರೆ, ಮೊದಲನೇದಾಗಿ ಬಂದುಬಿಟ್ಟು ಆ ಒಂದು ತಾಯಿ ಯಾರು ಎರಡು ಮಕ್ಕಳ ತಾಯಿ ಇರ್ತಾರ, ಸೊ ಆ ಒಂದು ತಾಯಿಯ ಆಧಾರ್ ಕಾರ್ಡ್ ಇಲ್ಲಿ ಬೇಕಾಗತ್ತೆ. ಸೊ ಇಲ್ಲಿ ನಮ್ಮ ನಿಮ್ಮ ಮಕ್ಕಳದ್ದು ಏನೂ ಇನ್ಫಾರ್ಮೇಷನ್ ಕೇಳ್ತಾ ಇಲ್ಲ, ತಾಯಿದಷ್ಟೇ ಕೇಳ್ತಾ ಇರೋವಂಥದ್ದು. ಆ ತಾಯಿಯ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಜೊತೆಗೆ ಆ ತಾಯಿಯ bank passbook front xerox copy ಕೂಡ ಇಲ್ಲಿ ಕೇಳ್ತಾರೆ. So bank passbook front xerox copy ಕೂಡ ಇಲ್ಲಿ ಕೇಳ್ತಾರೆ. ಜೊತೆಗೆ ಬಂದುಬಿಟ್ಟು ನಿಮ್ಮ ಒಂದು ಏನು ಭಾವಚಿತ್ರ ಕೂಡ ಇಲ್ಲಿ ಕೇಳ್ತಾರೆ. ನಾಲ್ಕನೇದು ಬಂದುಬಿಟ್ಟು ನೀವು ಪ್ರೆಗ್ನೆಂಟ್ ಆಗಿದ್ದಾಗ ನಿಮ್ಮ ಹತ್ತಿರದಲ್ಲಿರುವಂಥ ಏನೋ ಆಶಾ ಕಾರ್ಯಕರ್ತರು ಏನಿರ್ತಾರೆ, ನಿಮಗೆ ತಾಯಿ ಕಾರ್ಡ್ ಅಂತೇಳಿ ಕೊಟ್ಟಿರ್ತಾರಲ್ಲ, ಸೊ ಆ ಒಂದು ತಾಯಿ ಕಾರ್ಡ್ ಕೂಡ ಇಲ್ಲಿ ಬೇಕಾಗತ್ತೆ. ಸೊ ಜಾಸ್ತಿ ಏನಿಲ್ಲ, ಇಲ್ಲಿ ನಿಮ್ಮ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಆ ಥರ ಯಾವುದೂ ಕೂಡ ಕೇಳಲ್ಲ. ಜಸ್ಟ್ ನಿಮಗೆ ಈ ನಾಲ್ಕು ಡಾಕ್ಯುಮೆಂಟ್ಗಳಷ್ಟೇ ಬೇಕಾಗತ್ತೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಬೇಕು ಅಂತಂದರೆ. ನಾನು ಮುಂಚೆನೇ ಹೇಳಿದೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು ಅಂತೇಳಿ. ಸೊ ಹಾಗಾದರೆ ಈಗ ನಿಮಗೆ ಹಣ ಯಾವ ಥರ ಬರುತ್ತೆ ಅಂತೇಳಿ ಕೇಳ್ಬೋದು. ಸೊ ಒಂದೇ ಸರಿಗೆ ನಿಮಗೆ ಹನ್ನೊಂದು ಸಾವಿರ ರೂಪಾಯಿ ಹಣವನ್ನು ಕೊಡಲ್ಲ. ಇಲ್ಲಿ ಮೊದಲನೇ ಮಗು, ಇದು ಹೆಣ್ಣಾಗಲಿ ಅಥವಾ ಗಂಡಾಗಲಿ, ಅಂತಹ ಮಗುವಿಗೆ ಇಲ್ಲಿ ಸರ್ಕಾರದವರು ಆರು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಅದು ಕೂಡ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳಲ್ಲ. ಸೊ ಫಸ್ಟು ನಿಮ್ಮ ಏನು ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದುಬಿಟ್ಟು ಸರ್ಕಾರದವರು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಈ ಒಂದು ಪ್ರಾಸೆಸ್ ಬಂದುಬಿಟ್ಟು ಮುಂಚೆನೇ ನಿಮಗೆ ಇದಿರುತ್ತೆ, ಏನೋ ಅಪ್ಲಿಕೇಶನ್ ಹಾಕ್ಸ್ಕೊಂಡಿರ್ತಾರೆ ನೀವು ಪ್ರೆಗ್ನೆಂಟ್ ಆಗಿದ್ದಾಗ. ಸೊ ಇದು ಗೊತ್ತಿಲ್ಲದೆ ಇರೋವಂಥವ್ರು, ಅಂದರೆ ನಿಮಗೆ ಸುಮ್ಮನೆ ಓದದೇ ಇರೋರಿಗೆ ಜಸ್ಟ್ ಹಾಗೆ ಯಾವುದೊಂದು ಫಾರ್ಮ್ ಫಿಲ್ ಮಾಡಿಕೊಂಡು ಅರ್ಜಿಯನ್ನು ಹಾಕ್ಕೊಂಡಿರ್ತಾರೆ ಅವರೇ. ಸೊ ಅಂಥವ್ರು ಯಾರಾದರೂ ಇದ್ರಿ ಅಂತಂದರೆ ನೀವು ಹೋಗ್ಬಿಟ್ಟು ನಿಮ್ಮ ಅಂಗನವಾಡಿಲೂ ಕೂಡ ಕೇಳ್ಬೋದು, ಅಥವಾ ಏನೋ ನಿಮ್ಮ ಆಶಾ ಕಾರ್ಯಕರ್ತೆಯೂ ಕೂಡ ಕೇಳ್ಬೋದು. ಅಂಥವ್ರು ಹೋಗ್ಬಿಟ್ಟು ಏನೋ ನಿಮ್ಮ ಆಶಾ ಕ ಸಾರಿ ಆ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದಾಗ ನಿಮಗೆ ಫಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದುಬಿಟ್ಟು ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಅದಾದಮೇಲೆ ಡೆಲಿವರಿ ಆಗುತ್ತಲ್ಲ, ಸೊ ಡೆಲಿವರಿ ಆದ ಬಳಿಕ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಅದಾದ ಮೇಲೆ ಮತ್ತೆ ನಿಮಗೆ ಮಗುಗೆ ಒಂದು ವರ್ಷದ ಒಳಗಡೆ ಮತ್ತೆ ಒಂದು ಸಾವಿರ ರೂಪಾಯಿ ಹ ಸಾರಿ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಈ ರಾ ಈ ಸರಿಯಾಗಿ ನಿಮಗೆ ಮೂರು ಮಾಸಿಕವಾಗಿ ಅಂದರೆ ಮೂರು ಟೈಮ್ ನಿಮಗೆ ಈ ಥರ ಕಂತುಗಳ ರೂಪದಲ್ಲಿ ಹಣವನ್ನು ಹಾಕ್ತಾರೆ. ಸೊ ಒಂದೇ ಸರಿಗೆ ನಿಮಗೆ ಏನು ಆರು ಸಾವಿರ ರೂಪಾಯಿ ಹಾಕೋದಿಲ್ಲ. ಸೊ ಈ ಥರ ಕಂತುಗಳ ರೂಪದಲ್ಲಿ ನಿಮಗೆ ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಣ ಹಾಕ್ತಾರೆ. ಸೊ ಹಾಗಾದರೆ ಎರಡನೇ ಮಗುಗೆ ಇಲ್ಲಿ ಸರ್ಕಾರದವರು ಐದು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಅದು ಮೊದಲನೇ ಮಗುಗೆ ನೀವು ಪಡ್ಕೊಂಡಿದ್ರೆ ಮಾತ್ರ ನಿಮಗೆ ಎರಡನೇ ಮಗುವಿಗೆ ಬರೋದು. ಮೊದಲನೇ ಮಗುವಿಗೆ ನೀವು ಅರ್ಜಿಯನ್ನು ಹಾಕಿರ್ತೀರ, ಹಣ ಬಂದಿಲ್ಲ ಅಂತಂದರೆ ಎರಡನೇ ಮಗುವಿಗೆ ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ಹಣ ಬರೋಲ್ಲ. ಸೊ ಮೊದಲನೇ ಮಗುವಿಗೆ ನೀವೇನಾದರೂ ಹಣ ಪಡ್ಕೊಂಡಿದ್ರಿ ಅಂದರೆ ಖಂಡಿತವಾಗ್ಲೂ ಕೂಡ ಎರಡನೇ ಮಗುವಿಗೆ ಕೂಡ ಹಣ ಬರುತ್ತೆ. ಸೊ ಎರಡನೇ ಮಗುವಿಗೆ ಹಣ ಪಡ್ಕೋಬೇಕು ಅಂದರೆ ಅಂಥವರು ಖಂಡಿತವಾಗ್ಲೂ ಕೂಡ ಅದು ಹೆಣ್ಣು ಮಗು ಆಗಿದ್ರೆ ಮಾತ್ರ, ಹೆಣ್ಣು ಮಗು ಆಗಿದ್ದರೆ ಮಾತ್ರನೇ ಇಲ್ಲಿ ಇನ್ನುಳಿದಂಥ ಐದು ಸಾವಿರ ರೂಪಾಯಿ ಹಣ ಬರುವಂಥದ್ದು. ನೆಕ್ಸ್ಟ್ ಗಂಡಾಗಿತ್ತು ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರಲ್ಲ. ಸೊ ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ಮೊದಲನೇದು ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ ಯಾವುದಾಗಿದ್ರೂ ಕೂಡ ನಾವು ಆರು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ. ಆದರೆ ನೆಕ್ಸ್ಟ್ ಆಗುತ್ತಲ್ಲ ಅದು ಮಾತ್ರ ಹೆಣ್ಣಾಗಿದ್ದರೆ ಮಾತ್ರ ನಾವು ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನಾನು ಏನು ಹೇಳಿದೆ, ಮುಂಚೆ ಮೊದಲನೇ ಮಗುವಿಗೆ ಯಾವ ಥರ ಮೂರು ಕಂತುಗಳೆಲ್ಲ ಹಣ ಹಾಕ್ತಾರೋ ಅದೇ ರೀತಿ ಕೂಡ ಇನ್ನುಳಿದಂತಂದರೆ ಎರಡನೇ ಕಂತಂದರೆ ಎರಡನೇ ಮಗುವಿಗೂ ಕೂಡ ಅದೇ ರೀತಿ ಕೂಡ ಕಂತಲ್ಲೇ ಹಣವನ್ನು ಹಾಕ್ತಾರೆ. ಸೊ ಈ ಥರ ಹಣ ಹಾಕ್ತಾರೆ. ಸೊ ಹಣ ಹಣ ಹಾಕಿದ್ಮೇಲೆ ಇವಾಗ ನಿಮಗೆ ಗೊತ್ತಾಗಲ್ಲ ಹಣ ಬಂದಿದೆಯಾ ಇಲ್ವಾ ಅಂಥೇಳಿ. ಸೊ ಆಗ ನೀವೇನು ಮಾಡಬೇಕು ಅಂದರೆ, ನೀವು ಯಾರನ್ನ ಕೇಳಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತೆಯನ್ನು ಭೇಟಿ ಮಾಡಿದ್ರೆ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಜೊತೆಗೆ ನಿಮ್ಮೊಂದು ಸ್ಟೇಟಸ್ ಏನಿದೆ ಅಂತಲೂ ಕೂಡ ಗೊತ್ತಾಗುತ್ತೆ. ಸೊ ನೀವೇನಾದರೂ ಮುಂಚೆ ಅರ್ಜಿಯನ್ನು ಹಾಕಿದ್ರಿ, ಇನ್ನೂ ಹಣ ಬಂದಿಲ್ಲ ಅಂತಂತ ಯಾರಾದರೂ ಇದ್ದರೆ ಅಂಥವ್ರು ನಿಮ್ಮ ಹತ್ತಿರದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತೆಯನ್ನು ಭೇಟಿ ಮಾಡಿ.
ಇದು ಬಂದುಬಿಟ್ಟು ಮುಂಚೆನೇ ಅರ್ಜಿಯನ್ನು ಹಾಕಿ ಹಣ ಬಂದಿಲ್ಲ ಅಂತಾರಲ್ಲ, ಅಂಥವ್ರು ಮಾತ್ರ ಹೋಗ್ಬಿಟ್ಟು ಕಾ ಅಂಗನವಾಡಿ ಕಾರ್ಯಕರ್ತೆಯನ್ನ ಭೇಟಿ ಮಾಡಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಇನ್ನೂ ಅರ್ಜಿನೇ ಹಾಕಿಲ್ಲ ಅಂತಾರಲ್ಲ, ಅಂಥವ್ರು ಹೋಗ್ಬಿಟ್ಟು ಆದಷ್ಟು ಅರ್ಜಿಯನ್ನು ಹಾಕ್ಕೊಳ್ಳಿ. ನೀವು ನಿಮ್ಮ ಹತ್ತಿರದಲ್ಲಿರುವಂಥ ನಿಮ್ಮ ಸೈಬರ್ ಸೆಂಟರ್ಗಳಿಗಾದರೂ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕ್ಬೋದು. ಇಲ್ಲ ನಿಮ್ಮ ಏನೋ ನಿಮ್ಮ ನಿಮ್ಮ ಮೊಬೈಲಲ್ಲೇ ಅರ್ಜಿಯನ್ನು ಹಾಕ್ಕೊಳ್ತೀರ ಅಂದರೆ ಅದನ್ನು ಕೂಡ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕ್ಕೋಬೇಕು. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ, ನೀವು ಅಷ್ಟು ದೂರ ಎಲ್ಲ ಹೋಗೋದಕ್ಕಾಗಲ್ಲ, ನಾವು ಮೊಬೈಲಲ್ಲೇ ಅರ್ಜಿಯನ್ನು ಹಾಕ್ತೀವಿ, ಸೊ ಅಂಥವ್ರಿಗೆ ನಿಮಗೇನು ಅದು ಹೇಗೆ ಮಾಡಬೇಕು ಅಂತ ತಿಳ್ಕೋಬೇಕು ಅಂತ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ. ಅಂದರೆ ಅದ್ರ ಪ್ರಾಸೆಸ್ ಯಾವ ಥರ, ಅಂದರೆ ಇಲ್ಲಿ ಯಾವ ಥರ ಅರ್ಜಿಯನ್ನು ಹಾಕಬೇಕು, ಏನೆಲ್ಲ ಇನ್ಫಾರ್ಮೇಷನ್ ಕೊಡಬೇಕು, ಯಾವ ಥರ ಡಾಕ್ಯುಮೆಂಟ್ಗಳನ್ನ ಆ್ಯಡ್ ಮಾಡಬೇಕು, ಸೊ ಪ್ರತಿಯೊಂದನ್ನು ಕೂಡ ಆ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಂಥವರು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡಿದ್ರೆ ಕಮೆಂಟು ಅದನ್ನು ನಾನು ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಎರಡು ಮಕ್ಕಳ, ಒಂದು ಅಥವಾ ಎರಡು ಮಕ್ಕಳ ತಾಯಂದಿರಿಗೆ ಏನು ಹನ್ನೊಂದು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮಗೆ ಒಂದೇ ಮಗು ಇತ್ತು, ಎರಡನೇ ಮಗು ಇಲ್ಲ, ಒಂದೇ ಮಗು ಇದೆ ನಮಗೆ ಅಂದರೆ ಅಂಥವ್ರು ಕೂಡ ಅರ್ಜಿಯನ್ನು ಹಾಕ್ಬೋದು. ಅಂಥವ್ರು ಕೂಡ ಅಂಥವ್ರು ಕೂಡ ಅರ್ಜಿಯನ್ನು ಹಾಕಿದ್ರೆ ಮೊದಲನೇ ಮಗು ಗಂಡಾಗಲಿ ಹೆಣ್ಣಾಗಲಿ ಅಂಥವ್ರು ಅರ್ಜಿಯನ್ನು ಹಾಕಿದ್ರೆ ಅಂದರೆ ಅವರಿಗೆ ಕೂಡ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಈ ರೀತಿಯಾಗಿ ನೀವು ಹಣವನ್ನು ಪಡ್ಕೋಬೋದು. ನಿಮಗೆ ಸಂಪೂರ್ಣ ಪ್ರಾಸೆಸ್ ಗೊತ್ತಾಯಿತು ಅನಿಸುತ್ತೆ, ಯಾವ ಥರ ಅರ್ಜಿಯನ್ನು ಹಾಕಬೇಕು, ಎಲ್ಲಿಗೆ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ, ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಆ್ಯಂಡ್ ಹಣ ಯಾವ ರೀತಿಯಾಗಿ ಬರುತ್ತೆ ಅಂತೇಳಿ. ಸೊ ಸಂಪೂರ್ಣ ಮಾಹಿತಿನ ಇವತ್ತಿನ ವೀಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.